Hello everyone, welcome back to my cooking vlog. ಇವತ್ತಿನ ಕುಕ್ಕಿಂಗ್ ವ್ಲಾಗ್ನಲ್ಲಿ ನಾನು ಇವತ್ತೂ ಸಹ ಒಂದು ಸ್ನ್ಯಾಕ್ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಆ್ಯಂಡ್ ಕರ್ನಾಟಕದ ಫೇಮಸ್ ಸ್ನ್ಯಾಕ್ ರೆಸಿಪಿ ಇದು. ಈರುಳ್ಳಿ ಕಟ್ ಮಾಡ್ತಾ ಇದ್ದೀನಿ ಅಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಆಗಿರುತ್ತೆ ಸ್ನ್ಯಾಕ್ಸ್ ಅಂತ ಅಂದರೆ. ನಾನು ಮಾಡ್ತಾ ಇರೋದು ಇವತ್ತು ಮದ್ದೂರು ವಡೆ. ತುಂಬಾ ಚೆನ್ನಾಗಿ ಸಿಂಪಲಾಗಿ ಕೆಲವೇ ಕೆಲವು ಪದಾರ್ಥನ ಉಪಯೋಗಿಸ್ಕೊಂಡು ಫಟಾಫಟ್ ಅಂತ ಪ್ರಿಪೇರ್ ಮಾಡ್ಕೊಬಿಡ್ಬೋದು ಆ್ಯಂಡ್ ರೆಡಿ ಮಾಡಿಬಿಟ್ಟು ಇಟ್ಬಿಡ್ಬೋದು. ಒಂದು 20 ಮಿನಿಟ್ಸ್, ಅರ್ಧ ಗಂಟೆ ಟೈಮ್ ಇತ್ತು ಅಂದರೆ ಬಹಳ ಜಾಸ್ತಿನೇ ಆಗುತ್ತೆ ಇದು. ಇದಕ್ಕೆ ನಾನು 3 ಮೀಡಿಯಮ್ ಸೈಜ್ ಈರುಳ್ಳಿ ಸ್ವಲ್ಪ ಉದ್ದುದಕ್ಕೆ ಸ್ಲೈಸ್ ಮಾಡಿ ಇಟ್ಕೋತಾ ಇದ್ದೀನಿ. ಈರುಳ್ಳಿ ಜಾಸ್ತಿ ಹಾಕಿದಷ್ಟು ಮದ್ದೂರು ವಡೆ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಈರುಳ್ಳಿ ಆದ ನಂತರ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು, ಹಾಗೆಯೇ ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 2 ಇಂಚ್ ಆಗುವಷ್ಟು ಶುಂಠಿನ ಈ ರೀತಿ ತುರಿದು ಸಹ ಇಟ್ಕೊಂಡಿದ್ದೀನಿ. ಇವಾಗ ಮದ್ದೂರು ವಡೆಗೆ ಹಿಟ್ಟನ್ನ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಇಲ್ಲಿ ನಾನು ಉಪ್ಪಿಟ್ಟು ರವೆ ತೊಗೋತಾ ಇದ್ದೀನಿ. ರವೆನ ತಂದಾಗ್ಲೇ ನಾನು ಆಲ್ಮೋಸ್ಟ್ ಸ್ವಲ್ಪ ಹುರಿದು ಇಟ್ಟಿರ್ತೀನಿ, ಹುಳ ಬರಬಾರ್ದು ಅಂತ. ಹಾಗಾಗಿ ಸ್ವಲ್ಪ ನೀವೇನಾದರೂ ಹುರಿದಿಲ್ಲದೆ ಇರೋ ರವೆ ಯೂಸ್ ಮಾಡ್ತಾಯಿದ್ರೆ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಹಾಕ್ಕೊಳ್ಳಿ. 1¼ ಕಪ್ ಆಗುವಷ್ಟು ಉಪ್ಪಿಟ್ಟು ರವೆ ಸೇರಿಸಿದ್ದೀನಿ. 1¼ ಕಪ್ ರವೆಗೆ 1 ಕಪ್ ಆಗುವಷ್ಟು ಮೈದಾ ಹಿಟ್ಟು ಈ ರೀತಿ ಒಂದ್ರಾಡ್ಕೊಂಡು ಹಾಕ್ತಾಯಿದ್ದೀನಿ. ಹಾಗೆಯೇ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು. ರವೆ ಪ್ರಮಾಣ ಸ್ವಲ್ಪ ಜಾಸ್ತಿನೇ ಇರಲಿ, ಚೆನ್ನಾಗಿ ಬರುತ್ತೆ. ಆವಾಗ ಮದ್ದೂರು ವಡೆ ಯೂಶ್ವಲಿ ರವೆನಲ್ಲೇ ಅಲ್ವಾ ಮಾಡೋದು. ಹಾಗಾಗಿ ಇವೆಲ್ಲ ಹಿಟ್ಟುಗಳನ್ನ ಹಾಕಿದ ನಂತರ ಮುಂಚೆನೇ ನಾನು ಏನು ಕಟ್ ಮಾಡಿಟ್ಕೊಂಡಿದ್ನಲ್ಲ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಹಸಿಮೆಣಸಿನ್ಕಾಯಿ ಹಾಗೆ ಶುಂಠಿ ಇವೆಲ್ಲವನ್ನು ಸೇರಿಸಿ ಇದಕ್ಕೆ 2 ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನು ಸೇರಿಸ್ತಾ ಇದ್ದೀನಿ. ಎಳ್ಳು ಅಷ್ಟೇ ಹುಳ ಬರಬಾರ್ದು ಅಂತ ನಾನು ಮೊದಲೇ ಹುರಿದಿಟ್ಟಿರ್ತೀನಿ, ಹಾಗಾಗಿ ಅದನ್ನೇ ಹಾಕ್ತಾಯಿದ್ದೀನಿ. ನೀವೇನಾದರೂ ಹುರಿದಿಲ್ಲದೆ ಇರೋ ಎಳ್ಳು ಇಟ್ಕೊಂಡಿದ್ರೆ ಸ್ವಲ್ಪ ಹುರಿದು ಸೇರಿಸ್ಕೊಳ್ಳಿ. ಹಾಗೆಯೇ ಇಲ್ಲಿ ಸ್ವಲ್ಪ ಕಡಲೆ ಬೀಜ ಬೇಕಲ್ವ ಇದಕ್ಕೆ, ಕಡಲೆ ಬೀಜ 2 ಭಾಗವಾಗಿ ಮಾಡಿ ಹಾಕಿದ್ರೆ ಎಣ್ಣೆಯಲ್ಲಿ ಬಿಟ್ಕೊಬಿಡುತ್ತೆ. ಹಾಗೆಯೇ ಮಿಕ್ಸರ್ ಜಾರಿಗೆ ಹಾಕಿ ಸ್ವಲ್ಪನೂ ಸಹ ಕೋರ್ಸಾಗಿ ಪೌಡರ್ ಮಾಡ್ಕೊಳ್ಳೋಣ ಅಂದ್ರೂ ತುಂಬ ಪೌಡ್ರ್ ಆಗಿಬಿಡುತ್ತೆ. ಹಾಗಾಗಿ ಹುರಿದಿದಂಥ ಕಡಲೆ ಬೀಜನ ನಾನು ಈ ರೀತಿ ಕುಟ್ಟಣಿಗೆ ಹಾಕಿ ಒಂದು 4 ಭಾಗ ಆಗುವಷ್ಟು ಕುಟ್ಟಿ ಇಟ್ಕೊಂಡು ಅದನ್ನು ಸಿಪ್ಪೆ ಎಲ್ಲ ಸಪ್ರೇಟ್ ಮಾಡಿ ಇದನ್ನು ಇವಾಗ ಕಡಲೆ ಬೀಜನ ಒಂದು 4 ಸ್ಪೂನ್ ಆಗುವಷ್ಟು ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ಖಾರಕ್ಕೆ ರೆಡ್ ಚಿಲ್ಲಿ ಪೌಡರ್ ಸ್ವಲ್ಪ 1.5 ಟೇಬಲ್ ಸ್ಪೂನ್ ಆಗುವಷ್ಟು ಹಾಕ್ತಾಯಿದ್ದೀನಿ. ಹಸಿಮೆಣಸಿನ್ಕಾಯಿ ಸಹ ಹಾಕಿರ್ತೀವಿ, ನೋಡಿಕೊಂಡು ಹಾಕ್ಕೊಳ್ಳಿ. 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಅಥವಾ ಬೆಣ್ಣೆ, ತುಪ್ಪ ಯಾವುದನ್ನಾದರೂ ಸರಿ ಚೆನ್ನಾಗಿ ಬಿಸಿ ಮಾಡಿ ಹಾಕಿ. ನಾನಿಲ್ಲಿ ಎಣ್ಣೆನ ಯೂಸ್ ಮಾಡಿದ್ದೀನಿ. ಬಿಸಿ ಎಣ್ಣೆ ಹಾಕಿದ ನಂತರ ಒಂದು ಸೌಟಿನ ಸಹಾಯದಿಂದ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಅದು ತಣ್ಣಗಾದ ನಂತರ ಕೈನಲ್ಲೇ ಮಿಕ್ಸ್ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ಹಾಕಿರ್ತೀವಲ್ವ, ಚೆನ್ನಾಗಿ ಬಿಡಿ ಬಿಡಿ ಆಗೋವರೆಗೂ ಕೈನಲ್ಲಿ ಮಿಕ್ಸ್ ಮಾಡಿಕೊಂಡು ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಸ್ವಲ್ಪ ಗಟ್ಟಿಯಾಗೇ ಕಲಿಸ್ಕೋಬೇಕು. ನೆನಪಿರಲಿ, ಮದ್ದೂರು ವಡೆಗೆ ಯಾವತ್ತೂ ಗಟ್ಟಿಯಾಗಿ ಹಿಟ್ಟನ್ನು ಕಲಿಸ್ಕೋಬೇಕು. ತುಂಬ ತೆಳು ಮಾಡಿದ್ರೆ ಅದು ಗರ್ಗರಿಯಾಗಿ ಜಾಸ್ತಿ ದಿನ ಸ್ಟೋರ್ ಮಾಡ್ಕೊಳ್ಳೋಕ್ಕಾಗಲ್ಲ ಆ್ಯಂಡ್ ತುಂಬ ಎಣ್ಣೆ ಸಹ ಹೀರುತ್ತೆ ಅದು. ಹಾಗಾಗಿ ಇಲ್ಲಿ ನಾನು ಸ್ವಲ್ಪ ಕಡಿಮೆ ಕ್ವಾಂಟಿಟಿನಲ್ಲಿ ಮಾಡ್ತಾ ಇರೋದ್ರಿಂದ ಒಟ್ಟಿಗೆ ಎಲ್ಲದಕ್ಕೂ ನೀರು ಹಾಕಿ ಕಲಸ್ಕಿ ಇಟ್ಕೋತಾ ಇದ್ದೀನಿ. ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡೋದಿದ್ರೆ ಸಪ್ರೇಟ್ ಭಾಗ ಭಾಗ ಮಾಡಿಕೊಂಡು ಒಂದೊಂದು ಬ್ಯಾಚಿಗೆ ನೀವು ಎಷ್ಟು ಮಾಡ್ತೀರಾ ಅಷ್ಟಕ್ಕೆ ಮಾತ್ರ ನೀರನ್ನು ಹಾಕಿ ಕಲಸಿ ಮಾಡಿಟ್ಕೊಳ್ಳಿ. ಇವಾಗ ಕಲಸಿದಂಥ ಹಿಟ್ಟಲ್ಲಿ ಮದ್ದೂರು ವಡೆಗಳನ್ನ ತಟ್ಕೋಬೇಕಲ್ವ, ಹಾಗಾಗಿ ಬಟರ್ ಪೇಪರ್ಗೆ ಸ್ವಲ್ಪ ಎಣ್ಣೆನ ಹಾಕಿ ಗ್ರೀಸ್ ಮಾಡಿಟ್ಕೊಂಡು ನಾನಿಲ್ಲಿ ಸ್ವಲ್ಪ ಪುಟ್ ಪುಟ್ಟದಾಗಿ ಮದ್ದೂರು ವಡೆ ಮಾಡ್ತಾಯಿದ್ದೀನಿ. ದೊಡ್ಡ ದೊಡ್ಡದಾಗಿ ಬೇಕು ಅಂದರೆ ದೊಡ್ಡ ದೊಡ್ಡದಾಗೇ ಒತ್ತಿ ಇಟ್ಕೊಳ್ಳಿ. ಪ್ರೆಸ್ಸಿಂಗ್ ಮಿಷಿನ್ ಇದ್ದರೆ ಅದರಲ್ಲೂ ಸಹ ಮಾಡ್ಬೋದು, ಆದರೆ ನನಗೆ ಇದೇ ರೀತಿ ಸುಲಭ ಅಂತ ಅನಿಸುತ್ತೆ. ಹಾಗಾಗಿ ನಾನು ಕೈನಲ್ಲೇ ತಟ್ಟಿಟ್ಕೊಬಿಡ್ತೀನಿ ಬೇಗ ಬೇಗ. ಸ್ವಲ್ಪ ದಪ್ಪದಾಗೇ ಇರಲಿ, ತುಂಬ ತೆಳುವಾಗೂ ಇರಬಾರ್ದು, ತುಂಬ ದಪ್ಪನೂ ಇರಬಾರ್ದು, ಸ್ವಲ್ಪ ಮೀಡಿಯಮ್ ಸೈಜ್ ದಪ್ಪ ಇರಬೇಕು ಇದು. ಈ ರೀತಿ ತಟ್ಟಿಟ್ಕೊಂಡಿದ್ದಂಥ ವಡೆಗಳನ್ನ ಅಲ್ಲೇ ಬಟರ್ ಪೇಪರ್ನಲ್ಲೇ ಸೈಡ್ನಲ್ಲಿ ಹಾಕೋತಾ ಇದ್ದೀನಿ. ಒಂದು ಬ್ಯಾಚ್ನಲ್ಲಿ ಒಂದು 6ರಿಂದ 7 ವಡೆಗಳನ್ನ ಫ್ರೈ ಮಾಡ್ಬೋದು. ಪುಟ್ ಪುಟಾಣಿ ವಡೆಗಳು ಮಾಡ್ತಾ ಇದ್ದೀನಲ್ವ, ಹಾಗಾಗಿ ದಪ್ಪ ದಪ್ಪ ಆದರೆ 2ರಿಂದ 3 ಅಷ್ಟೇ ದೊಡ್ಡ ದೊಡ್ಡ ಮದ್ದೂರು ವಡೆನ ಫ್ರೈ ಮಾಡೋಕ್ಕಾಗೋದು. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಇದ್ದ ಹಾಗೆ ನೋಡಿ, ಮೀಡಿಯಮ್ ಟು ಲೋ ಫ್ಲೇಮ್ ಮಧ್ಯದಲ್ಲಿ ಇಟ್ಟು ಒಂದೊಂದಾಗೇ ಮದ್ದೂರು ವಡೆ ಹಾಕ್ಕೊಳ್ಳಿ. ಒಂದು ಮದ್ದೂರು ವಡೆ ಅದು ಮೇಲೆ ಬಂದ ನಂತರ ಮತ್ತೊಂದು ಹಾಕಬೇಕು. ಎಲ್ಲವನ್ನು ಒಟ್ಟಿಗೆ ಹಾಕ್ಬಿಟ್ರೆ ಒಂದಕ್ಕೊಂದು ಒಂದಕ್ಕೊಂದು ಅಂಟ್ಕೊಬಿಡುತ್ತೆ. ಹಾಕ್ತಿದ್ದ ಹಾಗೇ ಅದನ್ನು ಕೈ ಹಾಕಿ ತಿರ್ವಕ್ಕೆ ಹೋಗಬಾರ್ದು, ಸ್ವಲ್ಪ ಹೊತ್ತು ಅದು ಸ್ವಲ್ಪ ಗಟ್ಟಿ ಆಗೋವರೆಗೆ ಬಿಡಬೇಕು. ಅಷ್ಟರಲ್ಲಿ ನೆಕ್ಸ್ಟ್ ಬ್ಯಾಚಿಗೆ ನಾನಿಲ್ಲಿ ಮದ್ದೂರು ವಡೆನ ತಟ್ಟಿ ರೆಡಿ ಮಾಡ್ಕೋತಾ ಇದ್ದೀನಿ. ತುಂಬಾ ಸುಲಭ ಇದೆ, ಇಬ್ಬಿಬ್ಬರಿದ್ರಂತೂ ಭಾಳ ಬೇಗನೆ ಆಗಿಬಿಡುತ್ತೆ. ಆ್ಯಂಡ್ ಇದು ಸಂಜೆ ಸ್ನ್ಯಾಕ್ಸ್ಗೆ ಟೀ ಜೊತೆ ಕಾಫಿ ಜೊತೆ ಎಲ್ಲ ತಿನ್ಬೋದು. ಆ್ಯಂಡ್ ಒಂದು ವಾರ ಇಟ್ಟರು ಗರ್ಗರಿಯಾಗಿ ಚೆನ್ನಾಗಿರುತ್ತೆ ಇದು. ಹಾಗಾಗಿ ನಮ್ಮ ಮನೆಯಲ್ಲಿ ಮದ್ದೂರು ವಡೆ ಅಂದರೆ ಎಲ್ಲರಿಗೂ ಸಹ ತುಂಬಾ ಇಷ್ಟ. ನೋಡಿ, ಈ ರೀತಿ ಮೀಡಿಯಮ್ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೋಬೇಕು ಯಾವಾಗ್ಲೂ. ಸ್ವಲ್ಪ ಹೈ ಫ್ಲೇಮ್ ಮಾಡ್ತು ಅಂದ್ರೂ ಒಳಗಡೆ ಎಲ್ಲ ಸಾಫ್ಟ್ ಸಾಫ್ಟ್ ಆಗಿಬಿಡುತ್ತೆ, ಮೇಲ್ಗಡೆ ಮಾತ್ರ ಗರ್ಗರಿಯಾಗಿರುತ್ತೆ. ಪೂರ್ತಿ ವಡೆ ಗರ್ಗರಿಯಾಗಬೇಕು ಅಂದರೆ ಪೂರ್ತಿ ನಾವು ಮೀಡಿಯಮ್ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೋಬೇಕು. ಒಂದು ಬ್ಯಾಚ್ ಫ್ರೈ ಆಗ್ತಿದ್ದ ಹಾಗೆಯೇ ಇಲ್ಲಿ ನಾನು ನೆಕ್ಸ್ಟ್ ಬ್ಯಾಚನ್ನು ಸಹ ಒಂದು 6ರಿಂದ 7 ಮದ್ದೂರು ವಡೆಗಳನ್ನ ಹಾಕಿ ಫ್ರೈ ಮಾಡಿ ತೆಗೆದಿಟ್ಕೋತಾ ಇದ್ದೀನಿ. ಸ್ವಲ್ಪ ಪೇಷನ್ಸಿಂದ ಮಾಡಬೇಕು, ಸ್ವಲ್ಪ ಟೈಮ್ ತೊಗೊಳುತ್ತೆ ಇದು ಒಂದು ಬ್ಯಾಚ್ ಬೇಯೋಕ್ಕೆ. ಹಾಗಾಗಿ ರವೆ ಆಗಿರೋ ಕಾರಣ ಸ್ವಲ್ಪ ಟೈಮ್ ತೊಗೊಂಡೇ ತೊಗೊಳುತ್ತೆ. ನೋಡಿ, ಎಲ್ಲ ಬ್ಯಾಚ್ ಮದ್ದೂರು ವಡೆನೂ ಎಷ್ಟು ಚೆನ್ನಾಗಿ ಗರ್ಗರಿಯಾಗಿ ರೆಡಿಯಾಗಿದೆ. ಕಲರ್ ನೋಡ್ತಾ ಇರ್ಬೋದು. ಈರುಳ್ಳಿ ಜಾಸ್ತಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಾಯಿಗೆ ಹಾಕ್ತಿದ್ದ ಹಾಗೆ ಕರ್ಗೋಗ್ತಾ ಇತ್ತು ನಿಜಕ್ಕೂ, ಅಷ್ಟು ಚೆನ್ನಾಗಿ ಬಂದಿತ್ತು ಮದ್ದೂರು ವಡೆ. ಅನ್ನದ ಜೊತೆನೂ ನೆಂಚ್ಕೊಂಡು ತಿನ್ಬೋದು, ಮಾಡಿಟ್ಕೊಂಡ್ರೆ ಯಾವಾಗ ಬೇಕಾದ್ರೂ ತಿನ್ಬಹುದು ಅಲ್ವಾ. ನೀವು ಸಹ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಟ್ರೈ ಮಾಡಿದರೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವ್ಲಾಗ್ನಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.